Good afternoon everyone. ಇವತ್ತು ಹಬ್ಬ ಶಿವರಾತ್ರಿ. ನಾನು ಏನು ಮಾಡಿಲ್ಲ ಹಬ್ಬಕ್ಕೆ, ಯಾಕೆ ಅಂದರೆ ನಾನು ಬೆಳಗ್ಗೆಯಿಂದನೇ ಸ್ವಲ್ಪ ಹುಷಾರಿತ್ತಿಲ್ಲ, ನನಗೆ ತಲೆ ಸುತ್ತು ಬರ್ತಿತ್ತು ಪದೇ ಪದೇ. ಇವಾಗ ಇದನ್ನ ಅಡುಗೆ ಏನು ಮಾಡಿದ್ದೀನಲ್ವಾ, ಅದನ್ನು ಕೂಡ ಹತ್ತತ್ತು ನಿಮಿಷ ಬಂದು ಕುತ್ಕೊಂಡು ಮಾಡ್ತಾ ಇದ್ದಿದ್ದೀನಿ. ಬೇಳೆ ಸಾರು ಹಾಗೆ ಬಾಳೆಕಾಯಿ ಪಲ್ಯ ಮಾಡಿದ್ದೆ, ಅನ್ನ ಕೂಡ ಇಟ್ಟಿದ್ದೀನಿ. ನಮ್ಮ ಹಸ್ಬೆಂಡ್ ಬರ್ತಾ ಹಣ್ಣು ತಂದಿದ್ರು, ಅದನ್ನ ಅರೇಂಜ್ ಮಾಡ್ಕೋತಾ ಇದೀನಿ ಇವಾಗ. ನಾನು ಡ್ರೈ ಖಜೂರ ಇಕ್ಕೋತೀನಿ, ಆಮೇಲೆ ಇದರಲ್ಲಿ ಬಿಸ್ಕೆಟು ಹಾಗೆ ನಂದು ಬಾಳೆಹಣ್ಣು ಹಳೇದೊಂದಿತ್ತು, ಅದು ಹೋಗಿತ್ತು, ಅದನ್ನ ಸೈಡ್ಗೆ ಇಟ್ಬಿಟ್ಟೆ. ನಮ್ಮ ಹಸ್ಬೆಂಡ್ ಏನಾದ್ರು ಆಚೆಯಿಂದ ತರೋದಾದ್ರೆ ಪ್ಲಾಸ್ಟಿಕ್ ಕವರ್ನ ತುಂಬಾನೇ ಟೈಟ್ ಆಗಿ ನಾಟ್ ಹಾಕ್ತಾರೆ. ನಾನು ಹರಿದ್ಬಿಟ್ಟೆ ತೆಗಿಬೇಕಾಯ್ತು, ಅದು ನಾಟ್ ತೆಗಿಯಕ್ಕಾಗಿಲ್ಲ ನನ್ನ ಕೈಲಿ. ಇನ್ನ ಒಂದು ಒಂದ್ ಕೆ ಜಿ ಹಂಗೆ ಏನೋ ಬಾಳೆಹಣ್ಣು ತಂದಿದ್ರು. ಬುಟ್ಟಿಯಲ್ಲಿ ಇಕ್ಕಕ್ಕೆ ಟ್ರೈ ಮಾಡಿದೆ, ಬಟ್ ಈ ಬುಟ್ಟಿಯಲ್ಲಿ ಆಗಿಲ್ಲ, ಜಾಗ ಸಾಕಾಗಿಲ್ಲ. ನಾನು ಆಪಲ್ನ ಫಸ್ಟ್ ಇಕ್ಕೋತಾ ಇದ್ದೀನಿ, ಯಾಕೆಂದ್ರೆ ಅದು ಗಟ್ಟಿಯಾಗಿರುತ್ತೆ ಸ್ವಲ್ಪ, ಅದಕ್ಕೋಸ್ಕರನೇ. ಇನ್ನು ನಮ್ಮ ಹಸ್ಬೆಂಡು ಆಪಲ್ ತರ್ಬೇಕಾದ್ರೆ ನೋಡಿ ಈ ತರ ಹೋಗಿರೋದ್ ತರ್ತಾರೆ, ದುಡ್ಡು ಕೊಟ್ಟಿನೇ ತರೋದು ಅಂದ್ರೂ ಹೋಗಿರೋದ್ ತರ್ತಾರೆ. ಸುಮ್ನೆ ಅದು ತಿನ್ನಕ್ಕೂ ಆಗಲ್ಲ, ನೋಡಿ ತಗೊಂಬರಲ್ಲ ಯಾವಾಗೂನು, ಜಸ್ಟ್ ರ್ಯಾಂಡಮ್ ಆಗಿ ಎತ್ಕೊಂಡ್ ಬಂದ್ಬಿಡ್ತಾರೆ. ಹಾಗೆ ಎಲ್ಲ ನೋಡಿ ಎರಡು ಆಪಲ್ ಡ್ಯಾಮೇಜ್ ಆಗಿದೆ. ನಾನು ಅದ್ರ ಮೇಲೆ ಇನ್ನ ಆರೆಂಜ್ ಇಕ್ತಾ ಇದ್ದೀನಿ. ಆರೆಂಜ್ ಮೇಲೆ ಇನ್ನೇನು ಇಡಕ್ ಹೋಗಲ್ಲ, ಯಾಕೆಂದ್ರೆ ಬಾಳೆಹಣ್ಣು ಸ್ವಲ್ಪ ತೂಕ ಇದೆ ಅದಕ್ಕೆ. ಇನ್ನ ಅದ್ರ ಮೇಲೆ ಇಟ್ರುನು ಆರೆಂಜ್ ಎಲ್ಲ ಫುಲ್ಲು ಸ್ಮ್ಯಾಶ್ ಆಗಿ ಒಂಥರ ಆಗ್ಬಿಡುತ್ತೆ ಕೊಳ್ತೋದಂಗೆ. ಅದಕ್ಕೆ ನಾನು ಬೇರೆ ಬುಟ್ಟಿ ತಗೊಂಬಂದು ಅದ್ರ ಮೇ ಅದ್ರಲ್ಲಿ ಇಕ್ಕಿದ್ದೀನಿ ಬಾಳೆಹಣ್ಣು ಕೂಡ. ಇನ್ನು ನಮ್ಮ ಹಸ್ಬೆಂಡು ಸಾಯಂಕಾಲ ಡಿನ್ನರ್ಗೆ ಬಂದು ಮೊಸರನ್ನ ಮಾಡು ಅಂತ ಅಂದ್ರು. ಅದಕ್ಕೋಸ್ಕರನೇ ನಾನು ಎಲ್ಲ ಕಟ್ ಮಾಡಿ ಇಕ್ಕೋತಾ ಇದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಕೊತ್ತಂಬರಿ ಎತ್ಕೊಂಡಿದ್ದೆ. ಕರ್ಬೇವಿನ ಸೊಪ್ಪು ಕವರಲ್ಲಿದೆ, ನನಗೆ ಬೇಕಾದಾಗ ಹಾಕೋತೀನಿ. ಹಾಗೆ ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿ ಕೂಡ ತಗೋತಾ ಇದ್ದೀನಿ ಒಂದೆರಡು ಮೂರು. ಹಾಗೆ ಹಾಫ್ ಗ್ಲಾಸ್ ರೈಸ್ ತಗೊಂಡು ಅದಕ್ಕೆ ಜಾಸ್ತಿ ನೀರು ಹಾಕಿ ಓವರ್ ಕುಕ್ ಮಾಡಿ ಅದನ್ನ ತಣ್ಣಗೆ ಮಾಡಿಕೊಂಡಿದ್ದೀನಿ. ಅದ್ರ ಜೊತೆಗೇನೆ ಹಾಲನ್ನು ಕೂಡ ಬಿಸಿ ಮಾಡಿ ತಣ್ಣಗೆ ಮಾಡಿಕೊಂಡಿದ್ದೀನಿ. ನಾರ್ಮಲ್ ಆಗಿ ನಾನು ಹಾಲನ್ನ ತಣ್ಣಗಿರೋ ಹಾಲೇ ಹಾಕ್ತಿದ್ದೆ. ಈ ಟೈಮಲ್ಲಿ ತಣ್ಣಗಿರೋ ಹಾಲು ನಾನು ಕುಡಿಬಾರ್ದು, ಅದಕ್ಕೋಸ್ಕರ ನಾನು ಬಿಸಿ ಮಾಡಿ ಅದನ್ನ ತಣ್ಣಗೆ ಮಾಡಿ ಇದ್ರ ಜೊತೆ ಹಾಕೊಂಡಿದ್ದೀನಿ. ಹಾಲು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಪಾತ್ರೆ ಮುಟ್ಟಿ ನೋಡಿದಾಗ ಸ್ವಲ್ಪ ಅನ್ನ ಬಿಸಿನೇ ಇತ್ತು, ಅದಕ್ಕೋಸ್ಕರ ಬಿಸಿ ಅನ್ನದಲ್ಲಿ ಮೊಸರು ಹಾಕೋದು ಬೇಡ ಅಂತೇಳಿ ಅದನ್ನು ಸೈಡ್ಗೆ ಎತ್ತಿಕ್ಕಿದ್ದೀನಿ. ಸ್ವಲ್ಪ ತಣ್ಣಗಾಗ್ಲಿ ಅಂತ ಇಕ್ಕಿದ್ದೀನಿ. ಅಷ್ಟರಲ್ಲೇ ಒಗ್ಗರಣೆ ಹಾಕೊಳ್ಳೋಣ ಅಂದ್ಬಿಟ್ಟು ಒಗ್ಗರಣೆ ಹಾಕೋತಾ ಇದ್ದೀನಿ ಇವಾಗ. ಆಮೇಲೆ ಎಷ್ಟೊಂದು ಜನ ಅನ್ಕೊಂಡಿರ ಆಮೇಲೆ ನಮ್ಗೇನು ಒಗ್ಗರಣೆ ಹಾಕಕ್ ಬರಲ್ವಾ ಅಂತ.
ಇದು ಜಸ್ಟ್ ನಾನು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಉದ್ದಿನಬೇಳೆ, ಕಡಲೆಬೇಳೆ ಹಾಗೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕೋತೀನಿ, ನಂಗೆ ಆ ಟೇಸ್ಟ್ ಇಷ್ಟ ಅದಕ್ಕೆ. ಅದ್ರ ಅದ್ರ ಜೊತೆಗೆ ನಾನು ಇವಾಗ ಈರುಳ್ಳಿನೂ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಅದ್ರ ಜೊತೆಗೇನೆ ತಗೊಂಡಿರೋ ಒಣಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದನ್ನ ನಾನು ಸ್ವಲ್ಪ ಹೊತ್ತು ಫ್ರೈ ಮಾಡೋಕ್ಕಿದ್ದೆ. ಅದು ಫ್ರೈ ಆಗೋ ಅಷ್ಟರಲ್ಲಿ ನಾನು ಮೊಸರನ್ನನ ಕಲ್ಸ್ಕೊಳ್ಳೋಣ ಅಂತ ಮೊಸರನ್ನ ಕಲ್ಸ್ಕೊತಾ ಇದ್ದೀನಿ. ನಾನು ಅಂದಾಜು ಪ್ರಕಾರ ಮೊಸರು ಹಾಕೋತಾ ಇದ್ದೀನಿ. ಆಲ್ಮೋಸ್ಟ್ ಕವರಲ್ಲಿರೋದೆಲ್ಲ ಹಾಕ್ಬಿಟ್ಟಿದ್ದೆ. ಇವಾಗ ಅದನ್ನು ಹಾಕೊಂಡ್ಮೇಲೆ ಸ್ವಲ್ಪ ಹೊತ್ತು ಕಲಿಸ್ಬಿಟ್ಟು ಗೊತ್ತಾಗುತ್ತೆ. ಇನ್ನೊಂದು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತೀನಿ ಇದಕ್ಕೆ ನಾನು. ಇದನ್ನ ನೀಟಾಗಿ ಕಲಸಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿಟ್ಕೊಂಡಿದ್ವಿ, ಕೊತ್ತಂಬರಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಇವಾಗ ಹಾಕ್ಕೊಂಡು ಅದನ್ನ ಇನ್ನೊಂದ್ಸಲಿ ಮಿಕ್ಸ್ ಮಾಡ್ಕೋತೀನಿ. ಒಗ್ಗರಣೆದು ಕೂಡ ರೆಡಿ ಆಗಿತ್ತು, ಅದನ್ನು ಹಾಕ್ಕೋತಾ ಇದ್ದೀನಿ. ಬ್ರೌನ್ ಕಲರ್ ಆಗಿತ್ತು ಚೆನ್ನಾಗಿ ಈರುಳ್ಳಿ, ಆ ಥರ ಹುರ್ಕೊಂಡೆ ನಾನು. ಹಾಕ್ಕೊಂಡ್ಮೇಲೆ ನಾನು ಚೆನ್ನಾಗಿ ಅದನ್ನು ಒಂದ್ಸಲಿ ಮಿಕ್ಸ್ ಮಾಡ್ಕೋತೀನಿ. ನಮ್ಮ ಹಸ್ಬೆಂಡ್ಗೆ ಸಪ್ರೇಟಾಗಿ ಒಂದು ಬೌಲಲ್ಲಿ ತಗೋತಾ ಇದ್ದೀನಿ, ಯಾಕೆ ಅಂದರೆ ಅವ್ರ ಬೌಲಲ್ಲಿ ನಾನು ಇವಾಗ ಗ್ರೇಪ್ಸ್ ಮಿಕ್ಸ್ ಮಾಡ್ತೀನಿ. ನಾನು ಗ್ರೇಪ್ಸ್ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಅವ್ರಿಗೆ ಸಪ್ರೇಟಾಗಿ ಎತ್ತಿಕ್ಕೋತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ನಾನು ಡೈರೆಕ್ಟ್ ಪ್ಲೇಟ್ಗೆ ಹಾಕೋತೀನಿ. ಇಷ್ಟೇ ನಂದು, ನಾನು ಹಿಂಗೆ ತಿಂತೀನಿ. ಅವ್ರಿಗೆ ಮಾತ್ರ ಗ್ರೇಪ್ಸ್ ಮಿಕ್ಸ್ ಮಾಡ್ತೀನಿ. ನಾನು ತಿಂದಮೇಲೆ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದೆ, ಒಂದು ಫೈವ್ ಮಿನಿಟ್ಸ್ ವಾಕ್ ಮಾಡಿದೆ ಅಷ್ಟೇ. ಆಮೇಲೆ ಒಳಗೆ ಹೊಂಟೋದೆ.
The next day.
Hi hello everyone, welcome back to my channel. ಇವತ್ತು ನಾನು ಕಬೋರ್ಡ್ ಕ್ಲೀನ್ ಮಾಡೋಣ ಅಂತ ಕಬೋರ್ಡ್ ಕ್ಲೀನ್ ಮಾಡ್ತಾಯಿದ್ದೆ. ಇವಾಗ ಬೇಡದೇ ಇರೋದನ್ನೆಲ್ಲ ಎತ್ತಿ ಮೇಲೆ ಹಾಕಬೇಕು, ಯಾಕಂದರೆ ಇವಾಗ ಆಲ್ಮೋಸ್ಟ್ ನನಗೆ ಬಟ್ಟೆಗಳು ಆಗ್ತಾ ಇಲ್ಲ, ಎಲ್ಲನೂ ಒಂದೆರಡೋ ಮೂರೋ ಅಷ್ಟೇ ಆಗ್ತಾರೆ, ಇದನ್ನೆಲ್ಲ ನನಗೆ ಟೈಟ್ ಆಗ್ತೈತೆ. ಇನ್ನು ಜೀನ್ಸು, ಟಾಪು ಹಾಗೆ ಆಚೆಗಡೆ ನನಗೆ ಕಂಫರ್ಟೇಬಲ್ ಆಗಿರೋದು ಮಾತ್ರ ನಾನು ಕಬೋರ್ಡಲ್ಲಿ ಇಟ್ಕೊಂಡು ಮಿಕ್ಕಿದೆಲ್ಲ ಎತ್ತಿ ಮೇಲೆ ಹಾಕ್ಬಿಡ್ತೀನಿ. ಇನ್ನು ಆ್ಯಸ್ ಯೂಶ್ವಲ್ ಏನು ವಿಂಟರ್ ಬಟ್ಟೆ ನನಗಾಗಲ್ಲ, ಅದನ್ನು ಎತ್ತಿ ಮೇಲೆ ಹಾಕಬೇಕು. ಅದೇ ಸ್ವಲ್ಪ ಇಕ್ಕಟ್ಟಾಗ್ತೈತೆ ಬಟ್ಟೆಗಳಿಗೆ, ಅದಕ್ಕೇ ಎತ್ತಿ ಮೇಲೆ ಹಾಕೋಣ ಅಂತ. ಹಳೇದು ಸ್ವಲ್ಪ ಬಟ್ಟೆ ಎತ್ತಿ ಹಾಕಿದ್ದೆ, ನನಗೆ ಟೈಟ್ ಆಗ್ತಾ ಇದ್ದಿದ್ದು, ಇವಾಗೂ ಟೈಟ್ ಆಗ್ತೈತೆ, ಅದಕ್ಕೇ ಎತ್ತಿ ಮೇಲೆ ಹಾಕ್ತಾಯಿದ್ದೀನಿ. ಒಗ್ದಿರೋದು ಬಟ್ಟೆ ಇತ್ತಲ್ವ, ಅದನ್ನು ಎಲ್ಲ ಎತ್ತಿ ಎತ್ತಿಕ್ಕಿದ್ದೀನಿ.
ಅಷ್ಟು ಬಟ್ಟೆ ಅಷ್ಟು ಬಟ್ಟೆ ಬಂದು ಇವಾಗ ಮೇಲೆ ಹೋಗುತ್ತೆ. ಇನ್ನು ಈ ಸೀರೆ ಕೂಡ ಮೇಲೆ ಹೋಗುತ್ತೆ. ನಾನು ಆಚೆನೇ ಕೆಳಗೆ ಇಕ್ಕಿದ್ದೆ, ಯಾವಾಗ ನಾನು ಸೂಟ್ ಕೇಸಲ್ಲಿ ಹಾಕಿರ್ತೀನಿ. ಇನ್ನು ಈ ಬ ಈ ಬಟ್ಟೆಯಲ್ಲಿ ಡಿವೈಡ್ ಮಾಡಬೇಕು, ಯಾವ್ದು ಯೂಸ್ ಆಗುತ್ತೆ ಅದನ್ನ ಇಟ್ಕೊಂಡು ಎಲ್ಲ ಎತ್ತಿ ಮೇಲೆ ಹಾಕಬೇಕು. ಈ ನೈಟಿಗಳು ಈ ನಡುವೆ ನಾನು ನಾನು ಸ್ವಲ್ಪ ನೈಟಿ ಹಾಕ್ತಾ ಇರೋದಕ್ಕೆ ನನಗೆ ಯಾವುದು ಅಷ್ಟೊಂದು ಬಟ್ಟೆ ಯೂಸ್ ಆಗ್ತಿಲ್ಲ. ಅದಕ್ಕೆ ಅಂದ್ಕೊಂಡಿದ್ದೀನಿ ಜಸ್ಟು ನಾರ್ಮಲ್ ಕುರ್ತಾಸ್ ಮಾತ್ರ ನಾನು ಸ್ವಲ್ಪ ಲೂಸ್ ಆಗೋದು ಒಂದೆರಡು ಇಟ್ಕೊಂಡು ಇನ್ನೆಲ್ಲ ಎತ್ತಿ ಮೇಲೆ ಹಾಕೋಣ ಅಂತ. ಕುರ್ತಾಸು ಇವಾಗ ಹೊಸ ತೊಗೋಬೇಕು ನಾನು, ಯಾಕೆಂದರೆ ಅದೇ ಆಚೆಗಡೆ ಎಲ್ಲ ಹೋದಾಗ ಮೆಟರ್ನಿಟಿ ಕುರ್ತಾಸ್ ತೊಗೋಬೇಕು, ಅದಕ್ಕೇ ತಗೊಳ್ಳೋಣ ಅದನ್ನೇ ಅಂತೇಳಿ. ನಾನೇನು ಆಚೆ ಹೋಗಲ್ಲಲ್ಲ ಅಷ್ಟೊಂದು, ಅಂದರೆ ಹಾಸ್ಪಿಟ್ಲಿಗೆ ಹೋಗ್ತೀನಿ. ಹಾಸ್ಪಿಟ್ಲಿಗೆ ಹೋದಾಗ ಹಾಕ್ಕೊಳ್ಳೋಕೆ ಕಂಫರ್ಟಬಲ್ ಆಗಿರೋದು ಬೇಕಲ್ವ, ಅದಕ್ಕೆ ಆ ಕುರ್ತಾಸ್ ಆರ್ಡ್ರ್ ಮಾಡಿದ್ದೀನಿ, ಬರುತ್ತೆ ಒಂದೆರಡು ದಿನದಲ್ಲಿ. ಆ ಕುರ್ತಾಸನ್ನ ಇವಾಗ ಕಬೋರ್ಡಲ್ಲಿ ಇಕ್ಕೋತೀನಿ ಅಷ್ಟೇ, ಎಲ್ಲ ಎತ್ತಿ ಮೇಲೆ ಹಾಕ್ಬಿಡ್ತೀನಿ. ಇನ್ನೂ ಒಂದೆರಡು ನನಗೆ ಸ್ವಲ್ಪ ಲೂಸ್ ಆಗೋ ಕುರ್ತಾಸು ಇಲ್ಲೇ ಇಕ್ಕೋತೀನಿ. ಥರ ಇಲ್ಲೇ ಅಕ್ಕ ಅಕ್ಕಪಕ್ಕ ಅಂಗಡಿಗೆ ಹೋಗಿ ಬರೋದಕ್ಕೆ ನೈಟಿ ಹಾಕ್ಕೊಂಡಂತ ಆಚೆ ಹೋಗೋಕ್ಕಾಗಲ್ಲ, ಅದಕ್ಕೆ ಅದನ್ನೆಲ್ಲ ಎತ್ತಿಕ್ಕೋತಾ ಇದ್ದೀನಿ. ಇನ್ನು ನೈಟ್ ಡ್ರೆಸ್ ಎಲ್ಲ ಬಂದು ಮೇಲೇ ಹೋಗುತ್ತೆ, ಯಾಕೆಂದರೆ ನೈಟ್ ಡ್ರೆಸ್ ಇವಾಗ ನಾನು ಯೂಸ್ ಮಾಡ್ತಾ ಇಲ್ಲ, ಸ್ವಲ್ಪ ಪ್ಯಾಂಟ್ ಎಲ್ಲ ಟೈಟ್ ಆಗುತ್ತೆ, ಅದಕ್ಕೋಸ್ಕರ ನಾನು ಎತ್ತಿ ಮೇಲೆ ಹಾಕ್ತಾ ಇದ್ದೀನಿ. ಇನ್ನು ಜಸ್ಟು ನನಗಿವಾಗ ಯೂಸ್ ಆಗೋದು ಲೂಸ್ ಆಗಿರೋ ಪ್ಯಾಂಟ್ಗಳು ಆ ಥರದ್ದು ಇದ್ದರೆ ಇಲ್ಲಿ ಇಕ್ಕೋತೀನಿ, ಇಲ್ಲ ಇಲ್ಲ. ಅದೇ ನಮ್ಮದು ಕಬೋರ್ಡ್ ಆಲ್ರೆ ಆಲ್ರೆಡಿ ಡ್ಯಾಮೇಜ್ ಆಗಿಬಿಟ್ಟಿದೆ, ವುಡ್ಡೆಲ್ಲ ಹೋಗ್ಬಿಟ್ಟೈತೆ. ಇವಾಗ ಜಸ್ಟ್ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಇವಾಗ ಅದನ್ನೇ ಎತ್ತಿ ಮೇಲೆ ಎತ್ತಬೇಕು. ನನ್ನ ಪ್ರಕಾರ ಒಂದು ಶೆಲ್ಫ್ ಆಗೋಷ್ಟು ನಾನು ಬಟ್ಟೆ ಇಕ್ಕೊಳ್ಳೋದನ್ನೆಲ್ಲ ಎತ್ತಿ ಮೇಲೆ ಹಾಕ್ತೀನಿ ಅನಿಸ್ತಿದೆ. ಸಾಕಾಗ್ಬಿಟ್ಟಿದೆ ನನಗೆ ಆಗ್ತಾ ಇಲ್ಲ ಬಟ್ಟೆಗಳೆಲ್ಲ ನೋಡಿ ನೋಡಿ. ಬಟ್ಟೆ ಜಾಸ್ತಿ ಆದರೆ ಇಕ್ಕೊಳ್ಳೋಕ್ಕೆ ಸ್ಪೇಸ್ ಇಲ್ಲ ಅಂದರೆ ತುಂಬ ಇರಿಟೇಟ್ ಆಗುತ್ತೆ. ನಮ್ಮ ಹಸ್ಬೆಂಡು ನಿನ್ನೆ ಎಲ್ಲ ಮೊನ್ನೆ ಒಂದು ಐದು ಕೆ ಜಿ ಕಲ್ಲಂಗಡಿ ತಂದಿದ್ದರು. ಅದರಲ್ಲೇ ಅರ್ಧ ಕಟ್ ಮಾಡಿ, ಅಂದರೆ ಅರ್ಧ ಅಂದರೆ ಸ್ವಲ್ಪ ಕಟ್ ಮಾಡಿಕೊಂಡು ತಿಂತಾಯಿದ್ದೀನಿ ಇವಾಗ. ನಂಗೆ ಸ್ನ್ಯಾಕ್ಸ್ ಟೈಮ್ ಹನ್ನೊಂದು ಗಂಟೆ ಆಯಿತು. ಅದೇ ಇದು ಬಟ್ಟೆ ಎಲ್ಲ ಎತ್ತಷ್ಟರಲ್ಲಿ ನಂಗೆ ತಲೆ ಕೆಟ್ಟೋಯ್ತು, ಸ್ವಲ್ಪ ಏನೋ ತಿನ್ನೋಣ ಅಂದ್ಬಿಟ್ಟು ತಿಂತಾಯಿದ್ದೀನಿ.
Meanwhile.
Finally ನಂದೆಲ್ಲ ಮುಗೀತು. ಇದರಲ್ಲಿ ಕಬೋರ್ಡಲ್ಲಿ ಬಂದು ಜಸ್ಟು ನಾನು ಇವಾಗ ಲೂಸ್ ಆಗೋದು ಬಟ್ಟೆ ಮಾತ್ರ ಇಟ್ಕೊಂಡಿದ್ದೀನಿ. ಇದೆಲ್ಲ ನಂಗೆ ಇವಾಗ ಇದೆಲ್ಲ ಆಚೆ ಹಾಕ್ಕೊಂಡು ಹೋಗೋಕ್ಕೆ. ಇದು ಲೂಸ್ ಆಗೋ ಬಟ್ಟೆಗಳು ಇವೆಲ್ಲ. ಇನ್ನು ಅರ್ಧ ನಮ್ಮ ಹಸ್ಬೆಂಡ್ ಬಟ್ಟೆನ ಇಲ್ಲಿ ಇಕ್ಕಿದ್ದೀನಿ, ಇನ್ನು ಅರ್ಧ ಅವ್ರದ್ದು ಯೂನಿಫಾರ್ಮ್ಗಳಲ್ಲಿ. ಆಮೇಲೆ ಇದು ಮೇಲೆ ತಾಕಿಸ್ತಾ ಇಲ್ಲ, ಅದು ಇನ್ನು ಇನ್ನೊಂದು ಸರಿ ಮಾಡಬೇಕು. ನಮ್ಮ ಹಸ್ಬೆಂಡ್ ಇದ್ದಾಗ ಇನ್ನೊಂದು ಸರಿ ಮಾಡ್ಕೋತೀನಿ ಇದನ್ನು. ನೋಡಿ ಎಲ್ಲ ಕೆಲಸ ಮುಗಿಸ್ದೆ, ಸ್ವಲ್ಪ ನೀಟಾಗಿದೆ. ಈ ಬೆಡ್ಶೀಟ್ ಮೇಲೆ ಹಾಕಬೇಕು, ಅದಕ್ಕೆ ಕವರ್ ಇಲ್ಲ, ಅದಕ್ಕೆ ಸುಮ್ಮನೆ ಇಕ್ಕಿದ್ದೀನಿ ಹಂಗೆ ಚೇರ್ ಮೇಲೆ. ಇನ್ನು ಮಿಕ್ಕಿದೆಲ್ಲ ಆಯಿತು.
ಆಯಿತು, ಮಿಕ್ಕಿದ್ದೆಲ್ಲ ಇನ್ನು ಮೇಲೆ ಸ್ವಲ್ಪ ಮೆಸ್ಸಿ ಆಗಿದೆ. ಸುಸ್ತಾಯಿತು ನನಗಂತೂ ಮಾಡೋಷ್ಟರಲ್ಲಿ. ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.